ನಮಸ್ಕಾರ. ಈ ವರ್ಷದ ಸಿಂಹರಾಶಿಯ ಭವಿಷ್ಯ. ಸಿಂಹರಾಶಿಯ ಅಧಿಪತಿ ಸೂರ್ಯ. ವ್ಯಾಪಾರ ಮತ್ತು ಉದ್ಯೋಗದ ಭವಿಷ್ಯ, ವಿದ್ಯಾರ್ಥಿಗಳ ಭವಿಷ್ಯ, ಕುಟುಂಬದ ಜೀವನ ಮತ್ತು ದಾಂಪತ್ಯ ಹಾಗೂ ಧನಲಾಭ ಮತ್ತು ಹಣಕಾಸು ಸ್ಥಿತಿ, ಆರೋಗ್ಯ ಮತ್ತು ಸಿಂಹರಾಶಿಗೆ ಪರಿಹಾರಗಳು. ಸಿಂಹರಾಶಿಯವರ ಸ್ವಭಾವ. ನೀವು ಸ್ವಭಾವತಃ ಧೈರ್ಯಶಾಲಿ, ನಾಯಕತ್ವ ಗುಣ ಹೊಂದಿದವರು, ಆತ್ಮವಿಶ್ವಾಸಿ, ಗೌರವಕ್ಕೆ ಮಹತ್ವ ಕೊಡುವವರು. ನಿಮ್ಮ ಮಾತು, ನಡೆ, ನುಡಿ ಜನರನ್ನು ಆಕರ್ಷಿಸುತ್ತದೆ. ಆದರೆ ಕೆಲವೊಮ್ಮೆ ಅಹಂಕಾರ, ಹಠ ಸಮಸ್ಯೆ ಉಂಟು ಮಾಡಬಹುದು. ವ್ಯಾಪಾರ ಮತ್ತು ಉದ್ಯೋಗ. ಈ ವರ್ಷ ಕಾಲಘಟ್ಟದಲ್ಲಿ ಸಿಂಹರಾಶಿಯವರಿಗೆ ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ಏರುಪೇರು ಎರಡೂ ಕಾಣಿಸಿಕೊಳ್ಳುತ್ತದೆ. ಹೊಸ ವ್ಯವಹಾರ ಆರಂಭಿಸುವ ಯೋಚನೆ ಇದ್ದರೆ ಯೋಜನೆಯೊಂದಿಗೆ ಮುಂದುವರಿಯಬೇಕು ಹಾಗೂ ಪಾಲುದಾರಿಕೆ ವ್ಯವಹಾರದಲ್ಲಿ ಜಾಗ್ರತೆ ಅಗತ್ಯ. ಹಣಕಾಸಿನ ನಿರ್ಣಯಗಳನ್ನು ತುರ್ತಾಗಿ ತೆಗೆದುಕೊಳ್ಳಬೇಡಿ, ಸ್ವಲ್ಪ ವಿಚಾರ ಮಾಡಿ. ಹಳೆಯ ಗ್ರಾಹಕರಿಂದ ಲಾಭ ದೊರೆಯ ದೊರೆಯುವ ಸಾಧ್ಯತೆ. ಲಾಭ: ಜಾಹೀರಾತು, ರಾಜಕೀಯ, ಚಿನ್ನ, ಬಟ್ಟೆ, ಶಿಕ್ಷಣ ಸಂಬಂಧಿತ ವ್ಯಾಪಾರದಲ್ಲಿ ಲಾಭ. ಯಾವುದೇ ದೊಡ್ಡ ಹೂಡಿಕೆ ಮಾಡುವ ಮೊದಲು ಹಿರಿಯರ ಸಲಹೆ ಪಡೆಯಿರಿ. ಉದ್ಯೋಗ: ಸರ್ಕಾರಿ ಅಥವಾ ಅಧಿಕಾರಿ ಸಂಬಂಧಿತ ಕೆಲಸದಲ್ಲಿ ಗೌರವ. ಮೇಲಾಧ ಮೇಲಾಧಿಕಾರಿಗಳಿಂದ ಮನಸ್ತಾಪನೆ ಆಗುವ ಸಾಧ್ಯತೆ. ಮಾತಿನ ಮೇಲೆ ನಿಯಂತ್ರಣ ಅಗತ್ಯ. ವರ್ಗಾವಣೆ ಅಥವಾ ಪ್ರೋತ್ಸಾಹ ಸಾಧ್ಯತೆ ಇದೆ. ಹೊಸ ಅವಕಾಶಗಳಿಗಾಗಿ ಪ್ರಯತ್ನಿಸಿದರೆ ಯಶಸ್ಸು. ವಿದ್ಯಾರ್ಥಿಗಳ ಭವಿಷ್ಯ. ಸಿಂಹರಾಶಿಯ ವಿದ್ಯಾರ್ಥಿಗಳಿಗೆ ಈ ಅವಧಿ ಮಧ್ಯಮದಿಂದ ಉತ್ತಮ. ಓದಿನಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಶ್ರಮ ಫಲ ನೀಡುತ್ತದೆ. ವೈದ್ಯಕೀಯ, ಇಂಜಿನಿಯರಿಂಗ್, ಆಡಳಿತಾತ್ಮಕ ಅಧ್ಯಯನದಲ್ಲಿ ಲಾಭ. ಕೆಲವೊಮ್ಮೆ ಆಲಸ್ಯ ಮತ್ತು ಆತ್ಮವಿಶ್ವಾಸದ ಅತಿಯಾದ ಭಾವನೆ ಅಡ್ಡಿಯಾಗಬಹುದು. ಸಲಹೆ: ನಿಯಮಿತ ಅಧ್ಯಯನ, ಸಮಯ ಪಾಲನೆ ಅತ್ಯಂತ ಮುಖ್ಯ. ಕುಟುಂಬ ಮತ್ತು ದಾಂಪತ್ಯ. ಸಿಂಹರಾಶಿಯವರ ದಾಂಪತ್ಯ ಜೀವನದಲ್ಲಿ ಈ ವರ್ಷ ಮಿಶ್ರ ಫಲ. ಜೀವನ ಸಂಗಾತಿಯೊಂದಿಗೆ ಮನಸ್ತಾಪ ಸಾಧ್ಯತೆ. ಅಹಂಕಾರ ಮತ್ತು ಕೋಪವನ್ನು ಕಡಿಮೆ ಮಾಡಿದರೆ ಸಂಬಂಧ ಬಲವಾಗುತ್ತದೆ. ಪರಸ್ಪರ ಮಾತುಕತೆ ಮತ್ತು ಸಹನೆ ಅತ್ಯವಶ್ಯಕ.
ಅವಿವಾಹಿತರಿಗೆ ಉತ್ತಮ ಸಂಬಂಧ ಪ್ರಸ್ತಾವನೆಗಳು ಬರುತ್ತವೆ. ಮನೆಯ ಹಿರಿಯರಿಂದ ಮಾರ್ಗದರ್ಶನ, ಮಕ್ಕಳ ವಿಚಾರದಲ್ಲಿ ಸಂತೋಷ, ಕುಟುಂಬದಲ್ಲಿ ಗೌರವ ಹೆಚ್ಚಾಗುತ್ತದೆ. ಧನಲಾಭ. ಈ ಅವಧಿಯಲ್ಲಿ ಹಣಕಾಸು ಸ್ಥಿತಿ ಉತ್ತಮವಾಗುವ ಸಾಧ್ಯತೆ. ಆದಾಯ ಸ್ಥಿರವಾಗಿರುತ್ತದೆ. ಅನಾವಶ್ಯಕ ಖರ್ಚು ಹೆಚ್ಚಾಗುವ ಸಾಧ್ಯತೆ. ಜಮೀನು, ವಾಹನ, ಮನೆ ವಿಚಾರದಲ್ಲಿ ನಿಧಾನ ನಿರ್ಧಾರ ತೆಗೆದುಕೊಳ್ಳಬೇಕು. ಸಾಲ ನೀಡುವ ನೀಡುವಲ್ಲಿ ಎಚ್ಚರಿಕೆ. ಹಾಗೆ ಉಳಿತಾಯದ ಮೇಲೆ ಗಮನ ನೀಡಿ. ಭವಿಷ್ಯಕ್ಕೆ ಹಣ ಉಳಿಸಿ. ಆರೋಗ್ಯ. ರಕ್ತದ ಒತ್ತಡ, ಕಣ್ಣು, ತಲೆನೋವು ಸಮಸ್ಯೆ, ಉಷ್ಣ ಸಮಸ್ಯೆ, ಹೃದಯ ಸಂಬಂಧಿತ ತೊಂದರೆಗಳಿಗೆ ಎಚ್ಚರಿಕೆ. ನಿಯಮಿತ ವ್ಯಾಯಾಮ, ಯೋಗ, ಪ್ರಾಣಾಯಾಮ ಲಾಭಕಾರ. ಹೆಚ್ಚಿನ ಸಮಸ್ಯೆ ಇದ್ದಲ್ಲಿ ವೈದ್ಯರ ಸಲಹೆ. ಸಿಂಹರಾಶಿಗೆ ಪರಿಹಾರಗಳು. ನಿಮ್ಮ ಜೀವನದಲ್ಲಿ ಶಾಂತಿ, ಧನ ಲಾಭ, ಯಶಸ್ಸು ಹೆಚ್ಚಾಗಲು ಈ ಪರಿಹಾರಗಳನ್ನು ಅನುಸರಿಸಿ. ಪ್ರತಿ ಭಾನುವಾರ ಸೂರ್ಯನಿಗೆ ಅರ್ಘ್ಯ ನೀರು ಅರ್ಪಿಸಿ. ಓಂ ಸೂರ್ಯಾಯ ನಮಃ ಮಂತ್ರವನ್ನು ದಿನಕ್ಕೆ ಹನ್ನೊಂದು ಅಥವಾ ಇಪ್ಪತ್ತೊಂದು ಬಾರಿ ಜಪಿಸಿ. ಹಾಗೂ ಕೆಂಪು ಬಣ್ಣದ ವಸ್ತ್ರ ಧರಿಸುವುದು ಶುಭ. ತಂದೆ, ಗುರು ಹಿರಿಯರನ್ನು ಗೌರವಿಸಿ. ಭಾನುವಾರ ಗೋಧಿ, ಬೆಲ್ಲ, ತಾಮ್ರಪಾತ್ರೆ ದಾನ ಮಾಡಿ. ಹಾಗೂ ಅಹಂಕಾರ, ಕೋಪವನ್ನು ನಿಯಂತ್ರಿಸಿ. ಇದೇ ದೊಡ್ಡ ಪರಿಹಾರ. ಸಿಂಹರಾಶಿಯವರಿಗೆ ಈ ಸಮಯ ಶ್ರಮ, ಸಹನೆ, ಯಶಸ್ಸು. ನಿಮ್ಮ ನಾಯಕತ್ವ ಗುಣವನ್ನು ಸಕಾರಾತ್ಮಕವಾಗಿ ಬಳಸಿದರೆ ವ್ಯಾಪಾರ, ಉದ್ಯೋಗ, ಹಣ, ಕುಟುಂಬ ಎಲ್ಲದಲ್ಲೂ ಪ್ರಗತಿ ಕಾಣಬಹುದು. ಇದು Simha Rashi bhavishya. ನಿಮಗೆ ನನ್ನ ಮಾಹಿತಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.